ಪ್ರಶ್ನೆ 20, ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳೇನು ಅಂತ ಕೇಳಿದ್ದಾರೆ. ಜೂನ್ 2023ರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಜೊತೆಗೆ ಈ ಪ್ರಶ್ನೆಗೆ ಉತ್ತರವನ್ನು ನೀವು 8 ವಾಕ್ಯಗಳಲ್ಲಿ ಕೊಡಬೇಕು. 8 ವಾಕ್ಯಗಳಲ್ಲಿ, 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ ಮಕ್ಕಳೇ. ಓಕೆ, ಸೊ ಇಲ್ಲಿ ನೀವು ಕಾರಣ ಮತ್ತು ಪರಿಣಾಮ ಎರಡನ್ನೂ ವಿವರಿಸಬೇಕಾಗತ್ತೆ. ಇಲ್ಲಿ ಬಕ್ಸ ಯಾವುದು ಪ್ಲಾಸಿ ಕದನ 1757ರಲ್ಲಿ ನಡೆದಂತಹ ಪ್ಲಾಸಿ ಕದನ. Okay, if I am not wrong, ಹೌದು. ಸೊ ಪ್ಲಾಸಿ ಕದನ ನಡೆದಿದ್ದು 1757ರಲ್ಲಿ ನಡೆದಿರುವಂತಹ ಪ್ಲಾಸಿ ಕದನಕ್ಕೆ ಕಾರಣಗಳೇನು ಮತ್ತು ಪರಿಣಾಮಗಳೇನು ಅಂತ ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ 3 ಮುಖ್ಯವಾದ ಕಾರಣ ಇದೆ. ಒಂದು, ದಸ್ತಕ್ನ ದುರ್ಬಳಕೆ. 2, ಅನುಮತಿ ಇಲ್ಲದೆ ಕೋಟೆಯನ್ನ ದುರಸ್ತಿ ಮಾಡಿದ್ದು. 3, ಕಪ್ಪು ರೂಮ್ ದುರಂತ ಅಂತ, ಕಪ್ಪು ಕೋಣೆಯ ದುರಂತ ಅಂತ ಕರೀತಾರೆ. Okay, so one by one ಅಂದ್ರೆ ಏನು ಅನ್ನೋದನ್ನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ವಿವರಿಸಿ ಹೇಳ್ತೀನಿ, ಆಯ್ತಾ? ಫಸ್ಟ್ ಒನ್ ಏನು, ಮೊದಲನೆಯ ಕಾರಣ ದಸ್ತಕ್ನ ದುರ್ಬಳಕೆ. ಇವೆಲ್ಲ ಏನು ಪ್ಲಾಸಿ ಕದನಕ್ಕೆ ಕಾರಣಗಳು. ಓಕೆ, ಸೊ ಮೊದಲನೆಯ ಕಾರಣ ಏನು ಮಕ್ಕಳೇ? ದಸ್ತಕ್ನ ದುರ್ಬಳಕೆ. ದಸ್ತಕ್ ಅಂತಂದ್ರೆ ಏನು? ಪರವಾನಗಿ, ಅನುಮತಿ. ಓಕೆ, ಸುಂಕವಿಲ್ಲದೆ ವ್ಯಾಪಾರ ಮಾಡುವುದಕ್ಕೆ ಕೊಟ್ಟಂತಹ ಪರವಾನಗಿ ಅಥವಾ ವ್ಯಾಪಾರಕ್ಕೆ ಕೊಟ್ಟಂತಹ ಪರವಾನಗಿ, ಪರ್ಮಿಷನ್ ಅಂತ ಕರಿಬಹುದು. ಸೊ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ನೀಡಿದ್ದ ವ್ಯಾಪಾರ ಅನುಮತಿ ಪತ್ರ, ನೋಡಿ ಇಲ್ಲಿ ವ್ಯಾಪಾರ ಅನುಮತಿ ಪತ್ರ ದಸ್ತಕ್ಗಳನ್ನು ಕಸ್ಟಮ್ ಸುಂಕವನ್ನು ತಪ್ಪಿಸಲು ತಮ್ಮ ಖಾಸಗಿ ವ್ಯಾಪಾರಕ್ಕೂ ಬಳಸುತ್ತಿದ್ದರು. ಓಕೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ತಮ್ಮ ಸರಕಾರಿ ವ್ಯಾಪಾರಕ್ಕೆ ಕೊಟ್ಟಿದ್ದಂತಹ ಅನುಮತಿ ಪತ್ರ ದಸ್ತಕ್ಗಳನ್ನ ತಮ್ಮ ಖಾಸಗಿ ವ್ಯಾಪಾರಕ್ಕೂ ಕೂಡ ಬಳಕೆ ಮಾಡ್ಕೊಳ್ಳೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ವರ್ತಕರು. ಓಕೆ, ಇದರಿಂದ ಬಂಗಾಳದ ನವಾಬನ ಬೊಕ್ಕಸಕ್ಕೆ ಧಕ್ಕೆ ಉಂಟಾಯಿತು. ಯಾರು ಯೂಸ್ ಮಾಡ್ತಾರೆ? ವರ್ತಕರು. ಸೊ ಇದರಿಂದ ಏನಾಯ್ತು? ಬಂಗಾಳದ ನವಾಬನ ಬೊಕ್ಕಸಕ್ಕೆ ನಷ್ಟ ಉಂಟಾಯಿತು. ಸಿರಾಜುದ್ದೌಲ, ಯಾರು ನವಾಬ ಆಗಿದ್ದವ್ರು ಅವಾಗ? ಸಿರಾಜುದ್ದೌಲಾ. ಓಕೆ, ಸೊ ಈ ಪ್ಲಾಸಿ ಕದನ ಸಿರಾಜುದ್ದೌಲಾ ಮತ್ತು ಬ್ರಿಟಿಷರ ನಡುವೆ ನಡೆದಿರುವಂತಹ ಕದನ.
ಸೊ ಈ ಒಂದು ಕಾರಣದಿಂದ ನವಾಬನಾದಂತಹ ಸಿರಾಜುದ್ದೌಲನು ತುಂಬಾ ಸಿಟ್ಟಿಗೆ ಹೇಳ್ತಾನೆ. ಓಕೆ, ಸೊ ಇದು ಒಂದು ಕಾರಣ ಆಯ್ತು ದಸ್ತಕ್ನ ದುರ್ಬಳಕೆ. ಎರಡನೇ ಕಾರಣ ನೋಡಿ ಇಲ್ಲಿ, ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ. ಬಂಗಾಳದ ನವಾಬನಾದ ಸಿರಾಜುದ್ದೌಲಾ ಅವನಿಗೆ ತಿಳಿಸದೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಕಲ್ಕತ್ತಾದಲ್ಲಿದ್ದಂತಹ ಪೋರ್ಟ್ ವಿಲಿಯಂ, ಇವಾಗ ಕೋಲ್ಕತ್ತಾ, ಓಕೆ, ಕಲ್ಕತ್ತಾದಲ್ಲಿ ಇದ್ದಂತಹ ಪೋರ್ಟ್ ವಿಲಿಯಂ ಅನ್ನೋ ಕೋಟೆಯನ್ನ ಬಲಪಡಿಸಿ ಅಲ್ಲಿ ಶಸ್ತ್ರಾಸ್ತ್ರ ಪಿರಂಗಿಗಳನ್ನ ಇರಿಸಿತ್ತು. ಪಿರಂಗಿ ಅಂದ್ರೆ ಬಂದೂಕುಗಳು, ಶಸ್ತ್ರಾಸ್ತ್ರಗಳನ್ನ ಇರಿಸಿತ್ತು. ಯಾರು ಇರಿಸಿದ್ರು? ಬ್ರಿಟಿಷರು. East India Company nothing but British, ಅವರು ಬ್ರಿಟಿಷರು. ಓಕೆ, ಸೊ ಬ್ರಿಟಿಷರು ನವಾಬನ ಅನುಮತಿ ಇಲ್ಲದೆ ಕೋಟೆಯನ್ನ ದುರಸ್ತಿ ಮಾಡ್ತಾರೆ, ರಿಪೇರಿ ಮಾಡ್ತಾರೆ. ದುರಸ್ತಿ ನೋಡಿ, ಇವೆಲ್ಲ ಏನು ಅರೇಬಿಕ್ ಶಬ್ದಗಳು. ದುರಸ್ತಿ ಅಂತಂದ್ರೇನು? ರಿಪೇರಿ ಮಾಡೋದು. ಓಕೆ, ದುರಸ್ತಿ ಅಂತ ಅನ್ನೋದೇನು? ರಿಪೇರಿ ಅಂತಂದ್ರೆ ಅದನ್ನ ಸರಿ ಮಾಡೋದು. ಓಕೆ, ಸೊ ದುರಸ್ತಿ ಮಾಡ್ತಾನೆ. ಸೊ ಇದರಿಂದ ಅಲ್ಲಿ ಫಿರಂಗಿ ಅನ್ನೋದು ನೋಡಿ ಮಕ್ಕಳೇ, ಬಂದೂಕುಗಳು, ಪಿಸ್ತೂಲ್, ಫಿರಂಗಿ ಇವೆಲ್ಲ ಏನು ಬೇರೆ ಭಾಷೆಯ ಶಬ್ದಗಳು. ಫಿರಂಗಿಗಳನ್ನ ಇರಿಸಿತ್ತು. ಇದು ನವಾಬನ ಆಕ್ರೋಶಕ್ಕೆ ಕಾರಣವಾಯಿತು, ನವಾಬನ ಆಕ್ರೋಶಕ್ಕೆ ಕಾರಣವಾಯಿತು. ಓಕೆ, ಸೊ ಎರಡು ಕಾರಣ ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ದಸ್ತಕ್ನ ದುರ್ಬಳಕೆ ಮಾಡಿರುವಂಥದ್ದು, ದಸ್ತಕ್ ಅಂತಂದ್ರೆ ಪರವಾನಗಿಯನ್ನ ದುರ್ಬಳಕೆ ಮಾಡಿರುವಂಥದ್ದು. ಎರಡನೇದು ಅನುಮತಿ ಇಲ್ಲದೆ ಕೋಟೆಯನ್ನ ದುರಸ್ತಿ ಮಾಡಿರುವಂಥದ್ದು. ಓಕೆ, ಈಗ ನೆಕ್ಸ್ಟ್ ಮೂರನೇ ಕಾರಣ ನೋಡೋಣ.
ಮೂರನೆಯ ಕಾರಣ ಕಪ್ಪು ಕೋಟೆ ದುರಂತ. ಬ್ರಿಟಿಷ್ ಆಕ್ರಮಣದಿಂದಾಗಿ ಕಲ್ಕತ್ತಾದಲ್ಲಿ 146 ಬ್ರಿಟಿಷ್ ಅಧಿಕಾರಿಗಳು ಮತ್ತು ಸೈನಿಕರು ನವಾಬನಿಂದ ಬಂಧಿತರಾದಂತಹ ಘಟನೆ ನಡೆಯಿತು. ಓಕೆ, ಸೊ ಕೋಟೆಯನ್ನು ವಶಪಡಿಸಿಕೊಂಡಿದ್ರಿಂದ ಕೆರಳಿದಂತಹ ನವಾಬನು ಆಕ್ರಮಣ ಮಾಡಿದಾಗ ಇಲ್ಲಿ 146 ಬ್ರಿಟಿಷ್ ಅಧಿಕಾರಿಗಳನ್ನು ಮತ್ತು ಸೈನಿಕರು ನವಾಬನಿಂದ ಕೋಟೆಯ ಒಂದು ಕೋಣೆಯಲ್ಲಿ ಬಂಧಿತರಾದರು. ಓಕೆ, ಸೊ ಇದರಲ್ಲಿ ಬ್ರಿಟಿಷರ 123 ಮಂದಿ ಅಸುನೀಗಿದರು. ಎಷ್ಟು ಮಂದಿ? 123 ಮಂದಿ ಅಸುನೀಗಿದರು. ಸೊ ಈ 123 ಮಂದಿ ಅಸುನೀಗಿದ್ರಿಂದ ಬ್ರಿಟಿಷರು ಆಕ್ರೋಶವನ್ನ ಹೆಚ್ಚಿಸಿ, ಈ ಘಟನೆ ಬ್ರಿಟಿಷರ ಆಕ್ರೋಶವನ್ನ ಹೆಚ್ಚಿಸಿತು. ಇದನ್ನ ಏನಂತ ಕರೀತಾರೆ? ಕಪ್ಪು ಕೋಟೆ ದುರಂತ ಅಂತ ಕರೀತಾರೆ. ಓಕೆ, ಇವು ಮೂರು ಪ್ಲಾಸಿ ಕದನಕ್ಕೆ ಕಾರಣಗಳು.
ನೆಕ್ಸ್ಟ್, ಪ್ಲಾಸಿ ಕದನದ ಪರಿಣಾಮ. ಸೊ ಇಲ್ಲಿ ಪ್ಲಾಸಿ ಕದನ ನಡೆಯಿತು. ಯಾರ ನಡುವೆ? ಸಿರಾಜುದ್ದೌಲಾ ಮತ್ತು ಬ್ರಿಟಿಷರ ನಡುವೆ. ಆದರೆ ಇದರ ಪರಿಣಾಮ ಏನಾಯ್ತು? ಇಲ್ಲೂ ಕೂಡ ಮಕ್ಕಳೇ ಬ್ರಿಟಿಷರೇ ಮೇಲುಗೈಯನ್ನ ಸಾಧಿಸ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ಬ್ರಿಟಿಷರು ಭಾರತೀಯರ ನಡುವೆ ಒಂದು ಐಕ್ಯತೆ, ಒಗ್ಗಟ್ಟು ಅನ್ನೋದು ಇರಲಿಲ್ಲ. ಓಕೆ, ಸೊ ಅದೇ ರೀತಿ ಆ ಕಾಲದ ವ್ಯಾಪಾರಿಗಳಲ್ಲಿ ಇದ್ದಂತಹ ಲೋಭಿತನವನ್ನ ಇದು ಕದನವು ಏನ್ ಮಾಡ್ತು? ಪ್ರದರ್ಶಿಸಿತು. ಸೊ ಒಗ್ಗಟ್ಟು ಇಲ್ಲದೆ ಇರುವುದರಿಂದಾಗಿ ಇಲ್ಲಿ ಭಾರತೀಯರು ಸೋತಿದ್ದು, ಬ್ರಿಟಿಷರು ಮೇಲುಗೈಯನ್ನ ಸಾಧಿಸಿದ್ದು. ಸೊ ಇದು ಯುದ್ಧದ ಪರಿಣಾಮ ನೋಡೋಣ. ಈ ಯುದ್ಧವು ಭಾರತೀಯರಲ್ಲಿ ಅನೈಕ್ಯತೆ, ಅಸಂಘಟನೆ ಮತ್ತು ಆ ಕಾಲದ ವ್ಯಾಪಾರಿ ವರ್ಗದಲ್ಲಿದ್ದ ಲೋಭಿತನವನ್ನ ಪ್ರದರ್ಶಿಸಿತು. ಸೊ ಇಲ್ಲಿ ಸಂಘಟನೆ ಇರ್ಲಿಲ್ಲ, ಒಗ್ಗಟ್ಟು ಇರ್ಲಿಲ್ಲ, ಐಕ್ಯತೆ ಇರ್ಲಿಲ್ಲ ಭಾರತೀಯರ ನಡುವೆ, ಬೇರೆ ಬೇರೆ ಸಂಸ್ಥಾನದ ರಾಜರುಗಳ ನಡುವೆ. ಓಕೆ, ಸೊ ಇಲ್ಲಿ ಇದ್ದಂತಹ ಅನೈಕ್ಯತೆ, ಅಸಂಘಟನೆ ಮತ್ತು ವ್ಯಾಪಾರಿಗಳ ಲೋಭಿತನವನ್ನ ಈ ಪ್ಲಾಸಿ ಕದನವು ತೋರಿಸಿಕೊಡುತ್ತೆ ಭಾರತೀಯರಿಗೆ. ಓಕೆ, ಸೊ ಇದರ ಮೂಲಕ ಮೀರ್ ಜಾಫರ್ ಏನಾಗ್ತಾನೆ? ಬಂಗಾಳದ ನವಾಬನಾಗ್ತಾನೆ. ಓಕೆ, ಬ್ರಿಟಿಷರು ಬಂಗಾಳವನ್ನ ವಶಪಡಿಸಿಕೊಂಡು ಮೀರ್ ಜಾಫರ್ನ ಬಂಗಾಳದ ನವಾಬನನ್ನಾಗಿ ಮಾಡ್ತಾರೆ. ಕಂಪನಿಯು ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು. ನೋಡಿ, ಇಲ್ಲಿ ಕಂಪನಿ ಅಂದ್ರೆ East India Company, British East India Company. So ಬ್ರಿಟಿಷರು ಇಲ್ಲಿ ಬಂಗಾಳದಲ್ಲಿ ಅನಿರ್ಬಂಧಿತ ವ್ಯಾಪಾರ ನಡೆಸೋದಿಕ್ಕೆ ಹಕ್ಕನ್ನ ಪಡ್ಕೊಳ್ತಾರೆ ಪ್ಲಾಸಿ ಕದನವನ್ನ ಗೆಲ್ಲುವ ಮೂಲಕ. ಸಿರಾಜನು ಕಲ್ಕತ್ತಾದ ಮೇಲೆ ನಡೆಸಿದ ಆಕ್ರಮಣಕ್ಕೆ ಪರಿಹಾರವಾಗಿ ಮೀರ್ ಜಾಫರ್ನು ಕಂಪನಿಗೆ 17 ಕೋಟಿ 70 ಲಕ್ಷ ರೂಪಾಯಿಗಳನ್ನ ನೀಡಿದನು ದಂಡವಾಗಿ. ಓಕೆ, ಸೊ ಸಿರಾಜ್ ಅಂತಂದ್ರೆ ಯಾರು? ಸಿರಾಜುದ್ದೌಲ. ಸಿರಾಜುದ್ದೌಲನು ಕಲ್ಕತ್ತಾದ ಕೋಟೆಯ ಮೇಲೆ ಆಕ್ರಮಣ ನಡೆಸಿದ ಅಲ್ವಾ, ಪ್ಲಾಸಿ ಕದನದಲ್ಲಿ. ಓಕೆ, ಸೊ ಆತ ನಡೆಸಿದಂತಹ ಆಕ್ರಮಣಕ್ಕೆ ಪರಿಹಾರವಾಗಿ ಬ್ರಿಟಿಷರು ನೇಮಿಸಿದಂತ ಮೀರ್ ಜಾಫರ್ ಬ್ರಿಟಿಷರಿಗೆ 17 ಕೋಟಿ 70 ಲಕ್ಷ ರೂಪಾಯಿಗಳನ್ನ ಪರಿಹಾರವಾಗಿ ನೀಡಿದನು. ಓಕೆ, ಸೊ ಇದಿಷ್ಟು ಏನು ಬ್ರಿಟಿಷ್ ಪ್ಲಾಸಿ ಕದನದ ಪರಿಣಾಮ. ಇಲ್ಲಿ ಮೇಲುಗೈ ಸಾಧಿಸಿದ್ಯಾರು? ಯಾರು ಮಕ್ಕಳೇ? ಬ್ರಿಟಿಷರು ಮೇಲುಗೈಯನ್ನ ಸಾಧಿಸ್ತಾರೆ. ಓಕೆ, ಬ್ರಿಟಿಷರೇ ಗೆಲ್ತಾರೆ ಈ ಯುದ್ಧದಲ್ಲಿ. ಯಾವ್ದ್ರಲ್ಲಿ? ಪ್ಲಾಸಿ ಕದನದಲ್ಲಿ ಕೂಡ. ಅರ್ಥ ಆಯ್ತಾ? ಸೊ ಇದರ ಪರಿಣಾಮವಾಗಿ ಭಾರತೀಯರ ಏಕತೆ ಇಲ್ಲ, ಸಂಘಟನೆ ಇಲ್ಲ, ವ್ಯಾಪಾರಿಗಳಲ್ಲಿ ಲೋಭಿತನ ಇದೆ ಅನ್ನೋದನ್ನ ಇದು ತೋರಿಸಿಕೊಡ್ತು. ಮೀರ್ ಜಾಫರ್ ಬಂಗಾಳದ ನವಾಬನಾಗ್ತಾನೆ. ಕಂಪನಿಯು ಬಂಗಾಳದಲ್ಲಿ ಅನಿರ್ಬಂಧಿತ ವ್ಯಾಪಾರ ನಡೆಸುವ ಹಕ್ಕನ್ನ ಪಡ್ಕೊಳ್ಳುತ್ತೆ. ಸಿರಾಜುದ್ದೌಲನು ಆಕ್ರಮಣ ನಡೆಸಿದ್ದಕ್ಕೆ ಪರಿಹಾರವಾಗಿ ಮೀರ್ ಜಾಫರ್ ಬ್ರಿಟಿಷರಿಗೆ 17 ಕೋಟಿ 70 ಲಕ್ಷ ರೂಪಾಯಿ ಪರಿಹಾರಗಳನ್ನ ನೀಡಬೇಕಾಗತ್ತೆ. ಇಲ್ಲಿ ಬ್ರಿಟಿಷರೇ ಮೇಲುಗೈ ಸಾಧಿಸ್ತಾರೆ. ಇದು ಪ್ಲಾಸಿ ಕದನದ ಪರಿಣಾಮ.